ನನ್ನ ಮ್ಯಾಗ ಹೋಗಿ ಸುತ್ತ ಚಾಡಿ ಹೇಳ್ತಾರೆ ಅವ್ರು ಉಸುರು ಹೋಗಿ ಹಂಗದ ಕರ್ರಗದ ಹಿಂಗ ಮಾತಾಡ್ತಾನೆ ಹಿಂಗ ಮಾತಾಡ್ತಾನೆ. ಹೌದಪ್ಪ, ನಾ ಮಾತಾಡತ್ತೀನಿ, ನಾ ಹಿಂಗ ಇರ್ತೀನಿ. ಏನ್ ಮಾಡ್ತೀರಿ? ನಾ ಹಿಂಗ ಇರವ, ನಾ ಹಿಂಗ ಇರವ. ಏನ್ ಮಾಡ್ತೀರಿ ಮಾಡಿ, ತಾಕತ್ತಿದ್ರು ನೋಡೋಣ. ನಾವು ಇಡೀ ರಾಜ್ಯ ತುಂಬಾ ಕಾಲ್ ಕಟ್ಕೊಂಡು ಅಡ್ಡಾಡಿ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ನಾನು ಕೂಡ ಪಾಲ್ದಾರ ಅನ್ನೋದನ್ನು ಮರಿಬಾರ್ದು. ಇಡೀ ರಾಜ್ಯ ಸುತ್ತಾಡಿ ಯಾವುದೇ ಭಯ ಭೀತಿ ಇರಲಾರ್ದು. ಇದು ಸುಳ್ಳ? ಏನು ಪಕ್ಷಕ್ಕೆ ಸಂಘಟನೆ ಇಲ್ಲ, ಕೊಡುಗೆ ಇಲ್ಲ ನಮ್ಮದು. ಏನ್ ಇವರ ತಂದು ಇವರೋ ಒಟ್ಟು ರಚನೆ ಮಾತಾಡ್ತಾರಲ್ಲ, ಏನ್ ನೀವೊಬ್ಬರ ಮಾಡ್ರಿ, ನೀವ್ ಯಾರ್ಯಾರು ಎಲ್ಲೆಲ್ಲಿ ಇದ್ರು ನಿಮ್ ನೋಡ್ಕೋರು ಸ್ವಲ್ಪ ಏನ್ ಏನೈತಿ ಮಾತಾಡಕ್ ಹೋಗ್ಬಾರ್ರಿ ಭಾಳ. ಅದಕ್ಕೆ ಬಂಧುಗಳೇ, ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸಕ್ಕೆ ಬಯಸ್ತೀನಿ. ಯಾಕಂದ್ರೆ ನೀವು ಏನ್ ನಿರ್ಧಾರ ಮಾಡ್ತೀರಿ ಅದೇ ನಮ್ಮ ನಿರ್ಧಾರ, ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ನಾನು ಅಲ್ಲಿ ಕೂಡ ಹೇಳಿದ್ದೆ, ನನ್ನ ನಡೆಗೆ ಜನರ ಕಡೆಗೆ, ನನ್ನ ನಡೆಗೆ ಜನರ ಕಡೆಗೆ. ಇವತ್ತು ನೀವೇನ್ ನಿರ್ಧಾರ ಮಾಡ್ತೀರಿ ಆ ನಿರ್ಧಾರಕ್ಕೆ ನಾನು ತಯಾರಿದ್ದೇನೆ. ಅದು ಬೇಕಾದಾಗ ಮುಂದಿನ ಮುಂದೆ ಜೋರ ಜೋರದಾಗ ಹುಟ್ಟಿಸ್ತಾವ. ಇವ್ರು ಯಾರು ಹುಟ್ಟಿಸೋರಲ್ಲ, ನಮ್ಮ ಅಪ್ಪ ಹುಟ್ಟಿಸೋರ. ಇವ್ರು ಯಾರು ಹುಟ್ಟಿಸಿಲ್ಲ, ಇವ್ರು ಯಾರು ತಗೊಂಬಂದು ಕೊಟ್ಟಿಲ್ಲ. ಹುಟ್ಟಿಸೋ ಅವರಿದ್ದಾಗ ನೀವೆಲ್ಲ ನನ್ನ ದೇವರಿದ್ದಾಗ ಯಾರಿಗೆ ಯಾಕೆ ಅನ್ಸಿದ್ರಿ? ಹಂಚುವಂತ ಅವಶ್ಯಕತೆ ಏನೈತಿ? ಯಾಕೆ ನಮ್ಮ ಜಿಲ್ಲಾದಾಗ ಯಾರು ಇದ್ದಿದ್ದಿಲ್ಲ? ಎಲ್ಲರೂ ಹೆಣ್ಮಕ್ಳು ಹೆಣ್ಮಕ್ಳು ಇದ್ದಿದ್ದಿಲ್ಲ. ಅದಕ್ಕೆ ದಯವಿಟ್ಟು ಯಾರು ಕೂಡ ಅಸಮಾಧಾನಗೊಳ್ಬಾರ್ದು. ನಮ್ಗೆ ಶಕ್ತಿ ಐತಿ, ದೇವ್ರ ಶಕ್ತಿ ಕೊಟ್ಟ ನಿಮ್ಮ ಬಲ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಐತಿ. ಅಲ್ಲಿವರೆಗೂ ನಮ್ಮನ್ನು ಯಾರು ಏನು ಮಾಡ್ಕೊಳ್ಳೋದು? ಕೊಲ್ಲೋ 100 ಜನ ಇದ್ರೆ ಕಾಯೋ ಒಬ್ಬನ ಅಂತ. ಸಬ್ಕಾ ಮಾಲೀಕ್ ಏಕ್ ಹೈ. ಯಾರು ಅಂಜುವಂಥದ್ದು ಅವಶ್ಯಕತೆ ಇಲ್ಲ. ನೀವೇನ್ ನಿರ್ಧಾರ ತೆಗೆದುಕೊಳ್ತೀರ ಆ ನಿರ್ಧಾರಕ್ಕೆ ತಕ್ಕ ನಾವು ನಡೀತೀವಿ. 2 ದಿವಸ ನಾವು ಕಾಯ್ತೀವಿ. ನಾವೆಲ್ಲ ನಮ್ಮ ತಾಲೂಕು, ಜಿಲ್ಲಾ, ಪ್ರತಿಯೊಂದು ತಾಲೂಕು ಮತಕ್ಷೇತ್ರದ ಎಲ್ಲ ಜನತೆಯನ್ನು ಸಂಪರ್ಕ ಮಾಡ್ತೀವಿ. ನಮ್ಮ ತಂದೆಯವರ ಕಾಲದಿಂದ ಪಕ್ಷದ ದುಡಿದವರಿದ್ದಾರೆ, ಹಿರಿಯರಿದ್ದಾರೆ, ಪಕ್ಷದ ಅಭಿಮಾನಿಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಅವರೆಲ್ಲರ ಸಲಹೆಗಳನ್ನು ತಗೊಂಡು ನಾನು 2 ದಿವಸದಲ್ಲಿ ನನ್ನ ನಿರ್ಧಾರವನ್ನು ಪ್ರಕಟಗೊಳಿಸ್ತೀನಿ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ವೇದಿಕೆಯಲ್ಲಿ ಮಾತನ್ನು ಇಷ್ಟಪಡ್ತೀನಿ.
ಪಕ್ಷದ ನಾಯಕರ ಮೇಲೆ ನನಗೆ ವಿಶ್ವಾಸ ಐತಿ, ನಾವು ಅವ್ರ ಮೇಲೆ ಬಹಳಷ್ಟು ವಿಶ್ವಾಸ ಐತಿ. ಯಾವುದೋ ಒತ್ತಡಕ್ಕೆ ದಯವಿಟ್ಟು ಮನೆಯಾಗ ಹೋಗಬಾರ್ದು. ನಿಜ ಸಂಗತಿ, ನಿಜ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಯಾರೇನು ಹುಟ್ಟೊತ್ತಿ ಎಲ್ಲ ಹಿಡ್ಕೊಂಡ್ ಬಂದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ bagalkot ಇವತ್ತು ಲೋಕಸಭಾ congress ಪಕ್ಷಕ್ಕೆ ತೆಕ್ಕೆಗೆ ಇರುತ್ತೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.